ಇವತ್ತೇನು ಈ ಸಣ್ಣ ಅಮೆಂಡ್ಮೆಂಟ್ ತಂದಿದ್ದೀವಲ್ಲ ಟು ಸ್ಟ್ರೆಥನ್ ದಿ ಕಾರ್ಪೊರೇಷನ್ ದೇರ್ ಶುಡ್ ನಾಟ್ ಬಿ ಎನಿ ಕನ್ಫ್ಯೂಷನ್ ಅಂತ ಅಷ್ಟೇ ಈಗ ನೀವು ನಮಗೆ ಕ್ಲಿಯಾರಿಟಿ ಬೇಕು ಅಂತ ಹೇಳ್ತಾ ಇದೀರಿ ಈಗ ನಮ್ಮ ಸತೀಶ್ ರೆಡ್ಡಿ ಹೇಳಿದ್ರು ನಮ್ಮ ಹಳ್ಳಿಗಳು ಸೇರಿಲ್ಲ ನಮ್ಮ ಇವ್ರು ಹೇಳಿದ್ರು ನಮ್ಮ ಹಳ್ಳಿಗಳು ಸೇರಿಲ್ಲ ಅಂತ ಎಸ್ ಹಳ್ಳಿ ಸೇರ್ಸಿಲ್ಲ ಯಾಕಂದ್ರೆ ಈ ಹಳ್ಳಿ ಸೇರ್ಸಕ್ ಹೋದ್ರೆ ತಿರ್ಗಾ ಅಬ್ಜೆಕ್ಷನ್ ಆ ಪಂಚಾಯ್ತಿ ಮೆಂಬರು ಕಾರ್ಪೊರೇಷನ್ ಮೆಂಬರ್ ಆಗುತ್ತಾನೆ ನಾಳೆ ಬೆಳಗ್ಗೆ ಈ ಕಾರ್ಪೊರೇಷನ್ ಏನ್ ಎಲೆಕ್ಷನ್ ಇದೆ ಎಲೆಕ್ಷನ್ ಮಾಡ್ಬಿಡೋಣ ಆಮೇಲೆ ಅವ್ರ ಟರ್ಬೋ ಕ್ಲೋಸ್ ಆಗ್ತದೆ ಡಿಸೆಂಬರ್ ಜನವರಿಗೂ ಟರ್ಬೋ ಮಾಡ್ತದೆ ಆಗ ನಿಮ್ನೆಲ್ಲ ಕುಟ್ಟಿಸ್ಕೊಂಡು ಯಾವ ಯಾವ ಏರಿಯಾ ಸೇರಿಸಬೇಕು ವಿಲ್ ಇನ್ಕ್ಲೂಡ್ ಇಡ್ ಡೆಫಿನೆಟ್ಲಿ ಬೆಂಗಳೂರು ನಗರಕ್ಕೆ ಈಗ ನಮಗೂ ಗೊತ್ತಿದೆ ಮಾದೇವ್ ಪುರ ವಿಲ್ ಹೈಯೆಸ್ಟ್ ಕಲೆಕ್ಷನ್ ಈಗ ಬೆಂಗಳೂರು ಸಿಟಿ ಒಳಗಡೆ ಕಲೆಕ್ಷನ್ ಇಲ್ಲ ಈ ಕಡೆ ನಮ್ಮ ಸೌತ್ಗೆ ಕಲೆಕ್ಷನ್ ಇದರಲ್ಲಿ ನಿಮ್ಮ ಏರಿಯಾ ಈ ಕಡೆ ಇದೆಯಲ್ಲ ಕಲೆಕ್ಷನ್ ಇಲ್ಲ ಅಂತ ಗೊತ್ತಿದೆ ಗೌರ್ಮೆಂಟ್ ಹ್ಯಾಸ್ ಟು ಹೆಲ್ಪ್ ಅಲ್ಲಿಂದ ಇಲ್ಲಿಗೆ ಆಗಲ್ಲ ಬಿಕಾಸ್ ಅಗೇನ್ ದಿ ಸೆವೆಂಟಿ ಅಮೆಂಡ್ಮೆಂಟ್ ವಿಲ್ ಕಮ್ ಎಕ್ಸಿಸ್ಟೆಂಟ್ ಗೌರ್ಮೆಂಟ್ ಹ್ಯಾವ್ ಟು ಅಟೆಂಟ್ ಇಟ್ ಸೊ ಇದನ್ನೆಲ್ಲ ಬಹಳ ದೀರ್ಘವಾಗಿ ಆಲೋಚನೆ ಮಾಡಿ ಮಾಡಿದ್ದೀವಿ ಬೇಕಾದ್ರೆ ನೀವು ಹೇಳಿ ವಾಪಸ್ ತಗೊಳ್ಳಿ ಅಂದ್ರೆ ಐ ಆಮ್ ರೆಡಿ ಟು ಟೇಕ್ ಇಟ್ ಔಟ್ ನಾಳೆ ಕ್ಲಾರಿಟಿ ಇರಬಾರ್ದು ನಾಳೆ ಬೆಳಗ್ಗೆ ನಾವು ಇಲ್ಲದೆ ಹೋದಾಗ ಇದನ್ನ ಮಿಸ್ಯೂಸ್ ಮಾಡಬಾರ್ದು ಅಂತ ಹೇಳಿ ಯಾವುದೇ ಸರ್ಕಾರ ಅಧಿಕಾರ ಯಾಕಂದ್ರೆ ಕಾರ್ಪೊರೇಷನ್ ಒಂದು ಅಧಿಕಾರದಲ್ಲಿ ಇರ್ತದೆ ಸರ್ಕಾರ ಒಂದು ಅಧಿಕಾರದಲ್ಲಿ ಇರ್ತದೆ ಅದಕ್ಕೆ ಸರ್ಕಾರದವರು ಕಾರ್ಪೊರೇಷನ್ ಮೇಲೆ ಇಡ್ತಾ ಇಟ್ಕೊಳ್ಬಾರ್ದು ಅನ್ನೋದು ನಮ್ಮ ಉದ್ದೇಶ ಐ ಆಮ್ ರೆಡಿ ಟು ಏನ್ ಬೇಕಾದ್ರೂ ಅವ್ರು ಹೇಳಿದ್ದ ಕೇಳಕ್ಕೂ ತರ ಇದ್ದೀನಿ ತಪ್ಪಾದ್ರೆ ತಿದ್ದುಪಡಿ ರೆಡಿ ರೆಡಿದೀನಿ ನಾನು ಐಡ್ ಐ ಡೋಂಟ್ ವಾಂಟ್ ಟು ಐಡ್ ಎನಿಥಿಂಗ್ ವಿ ಹಾವ್ ಗಿವನ್ ಪವರ್ಸ್ ಕಲೆಕ್ಷನ್ ಆಫ್ ಟ್ಯಾಕ್ಸಸ್ ಫೈನಾನ್ಷಿಯಲ್ ಅಟಾನಮಿ ಎಲೆಕ್ಷನ್ಸ್ ರಿಸರ್ವೇಷನ್ ಎಲ್ಲ ವಿಲ್ ನಾಟ್ ಇಂಟರ್ಫಿಯರ್ ಎಪ್ಪತ್ನಾಲ್ಕನೇ ತಿದ್ದುಪಡಿ ಸಂಪೂರ್ಣವಾಗಿ ರಕ್ಷಣೆ ಮಾಡಿದೀವಿ ಇದನ್ನ ಕ್ಲಾರಿಟಿಗೋಸ್ಕರ ಮಾತ್ರ ತದ್ದಿದ್ದೀರಿ ಇದನ್ನ ಪಾಸ್ ಮಾಡ್ತೀವಿ